Hi friends, welcome back to Jyothiram Kannada vlogs and recipes. ನಾನಿವಾಗ ಇಲ್ಲಿ ಪೈಂಟಿಂಗ್ ಮಾಡ್ತಾಯಿದ್ದೀನಿ. ಮೀಶೋಯಿಂದ ತರಿಸಿದ್ದೆ ಇದು. ಆಗಲೇ ಮೂರು ನಾಲ್ಕು ವರ್ಷ ಆಯಿತು, ಕಲರೆಲ್ಲ ಹೋಗಿತ್ತು. ಅದಕ್ಕೆ ಇವಾಗ ಗೋಲ್ಡನ್ ಕಲರ್ ಇತ್ತು ಮೊದಲು, ನಾನಿವಾಗ ರೆಡ್ ಕಲರ್ ಹಾಕ್ತಾಯಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ.
ಮಾಡಲ್ಲಿ. ಹಾಂ.
ಆನ್ ಆಯ್ತಾ?
ಹ್ಞೂ.
ಇದೆಲ್ಲ ಇವಾಗ ರೆಡ್ ಕಲರು, ಇದಕ್ಕೊಂದು ಕಲರ್ ಹಾಕಿ ಇಲ್ಲಿರೋ ಚಿಟ್ಟೆಗೆ ಇದು ಇದು ಮ್ಯಾಚ್ ಕಲರ್ ಮಾಡ್ಬೇಕು. ಇವಾಗ ಕಲರ್ ಇಲ್ಲ, ಕಲರ್ ತಗೊಂಬಂದು ಹಾಕ್ಬೇಕು. ಹಿಂಗೆ ಇರ್ಲ ಇಲ್ಲ ಇದಕ್ಕೂ ಕಲರ್ ಹಾಕ್ಲ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ತಿರ್ಗಾ ಮೈಕ್ ಅಡಿಕೆ.
ಸುಸ್ತಾಯ್ತು, ಸಾಕು ಮಾಡು. ಏಯ್ ಹೂವ ನೋಡ ಹಾಕೊಂಡ್ ಬಂತು ಚಿಂಟು. ಸೌಂಡ್ ಸೌಂಡ್ ಕಟ್ ಮಾಡು. ಹಾಯ್ ಫ್ರೆಂಡ್ಸ್, ನಾನು ಮಾಡಿರೋದು ನೋಡಿ ಅಲ್ಲಿ ಮೀಶೋಯಿಂದ ತಗೊಂಡ್ಬಂದಿದ್ದೆ, ಮೀಶೋಯಿಂದ ತರಿಸಿದ್ದು ಅದು. ಆಯಿತು ಮೂರು ನಾಲ್ಕು ವರ್ಷ ಆಯಿತು. ಅದೆಲ್ಲ ಕಲರ್ ಹೋಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ಬೇರೆ ಕಲರ್ ಹಾಕಿದ್ದೀನಿ, ರೆಡ್ ಕಲರ್ ಹಾಕಿದ್ದೀನಿ. ಹೇಗಿದೆ ಅಂತ ಹೇಳಿ. ಇವಾಗ ಮೇಘನ ಫುಡ್ಡಿಂದ biryani ತರಿಸ್ತಾ ಇದ್ದೀನಿ. ನನ್ನ ಮಗ ಇಸ್ಕೊಂಬರಕ್ಕೆ ಹೋಗಿದ್ದಾನೆ. ಬನ್ನಿ ಇವಾಗ ಬರ್ತಾ ಇದ್ದಾನೆ, ತೋರಿಸ್ತೀನಿ. ಮೇಘನ ಫುಡ್ಡಿಂದ biryani ಆರ್ಡ್ರ್ ಮಾಡಿದ್ದೆ, ಇವಾಗ ಬರ್ತಾ ಇದೆ. ಟೈಮ್ ಎಷ್ಟು ಗೊತ್ತಾ? ನೋಡಿ ಅಲ್ಲಿ ಇರಿ ತೋರಿಸ್ತೀನಿ. ಇವಾಗ ಬಂತು ಆರ್ಡ್ರು ನೋಡಿ.
Biryani ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೆ ಇವಾಗ biryani ಆರ್ಡ್ರ್ ಮಾಡಿದ್ದೀನಿ. ಏನೇನು ಆರ್ಡ್ರ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಮೇಘನಾ ಫುಡ್ಡಿಂದ ಈ ರೀತಿ ಅವ್ರದ್ದೇ ಬ್ಯಾಗ್ ಕೊಡ್ತಾರೆ ನೋಡಿ. ಬ್ಯಾಗ್ ಗಟ್ಟಿ ಚೆನ್ನಾಗಿದೆ. ಏನೇನು ಆರ್ಡ್ರ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಟೈಮ್ ಎಷ್ಟು ಗೊತ್ತಾ ಇವಾಗ ನೋಡಿ, ಹನ್ನೊಂದು ಗಂಟೆ. ಇವಾಗ ಆರ್ಡ್ರ್ ಮಾಡಿದ್ದೀನಿ. ಇವಾಗೆಲ್ಲ ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ಇವಾಗ ಓಪನ್ ಮಾಡ್ತಾ ಇದ್ದೀವಿ ನೋಡಿ. ತುಂಬ ಚೆನ್ನಾಗಿರುತ್ತೆ biryani ಮೇಘನಾ ಫುಡ್ಡಲ್ಲಿ. ಈ ರೀತಿ ಬ್ಯಾಗಲ್ಲಿ ಕೊಡ್ತಾರೆ. ಅವತ್ತು ಹೇಳ್ದೆ ಇದು ಕಟ್ ಮಾಡೋದು ಬೇಡ, ಹಂಗೆ ತೆಗಿಬೋದು ಅಂತ. ಇಲ್ಲಿ ಒಂದು, ಎರಡು, ತುಂಬ ಚೆನ್ನಾಗಿ ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿದೆ ಇದ್ರದ್ದು. Biryani ನೋಡಿ ಈ ರೀತಿ ಬರುತ್ತೆ. ಈ ರೀತಿ ಪ್ಯಾಕ್ ಮಾಡಿ ಕೊಡ್ತಾರೆ biryani. ಇದರಲ್ಲಿ ಏನಿದೆ, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಯಾರು ತಿಂದಿಲ್ಲ ನೀವು ಕೂಡ ಆರ್ಡ್ರ್ ಮಾಡಿ. ಮೇಘನಾ ಫುಡ್ ಅಂತ ಝೊಮ್ಯಾಟೊ ಇಂದ ತರಿಸಿದ್ದೀನಿ. ಇದು ಈರುಳ್ಳಿ
Raita, biryani gravy, bajji gravy.
ನೋಡಿ, ಇದು ತಂದೂರಿ. ಇದು ಏನು ಏನೇನೋ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ ನೋಡಿ. ಇದು ಚಿಕನ್ ಟಿಕ್ಕಾ ಇರಬೇಕಿದು ಅಷ್ಟೇನಾ? ಹಾಂ,
ಹ್ಞೂ.
ನೋಡಿದ್ರಲ್ಲ, ಇವಾಗ ಎಲ್ಲ ಓಪನ್ ಮಾಡ್ತೀನಿ ರೀ. ಇವಾಗ ನೋಡಿ ಫ್ರೆಂಡ್ಸ್, biryani, pepper chicken ಇಷ್ಟು ತರಿಸಿದ್ದೀನಿ.
ಮೇಘನಾ ಫುಡ್ಡಿಂದ ಇಷ್ಟು ತಗೊಂಬಂದಿದ್ದೀನಿ, ಇಷ್ಟು ಆರ್ಡ್ರ್ ಮಾಡಿದ್ದೀನಿ. ಇದು biryani, ಇದೆಲ್ಲ ಚಿಕನ್ ಐಟಮ್, ಅದು ತಂದೂರಿ, ಅದು ಟಿಕ್ಕ. ಇವಾಗ ಸಖತ್ತಾಗಿ ಬಾರಿಸೋದೆ ನೋಡಿ ಫ್ರೆಂಡ್ಸ್. ಇವಾಗ biryani ಎಲ್ಲ ಇವಾಗ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಎಲ್ಲ ಐಟಮು ತುಂಬ ಚೆನ್ನಾಗಿದೆ, ಸ್ಪೈಸಿಯಾಗಿದೆ. ಯಾರಿಗೆ ಸ್ಪೈಸಿ ಇಷ್ಟ ಅಂದರೆ ಅವರು ತಗೋಬೋದು, ಸೂಪರಾಗಿದೆ. ಇವತ್ತು ನಮ್ಮನೇಲಿ ಸೂಪರ್ biryani ಊಟ. ಇನ್ನೇನು ಶಿವರಾತ್ರಿ ಹಬ್ಬ ಬರ್ತಾ ಇದೆಯಲ್ಲ, ಆಮೇಲೆ ಏನು ತಿನ್ನೋಕ್ಕಾಗಲ್ಲ, ಅದಕ್ಕೆ ಇವಾಗ ತಿಂದ್ಬಿಟ್ರೆ ಇನ್ನು ಶಿವರಾತ್ರಿ ಹಬ್ಬ ಮುಗಿಸಿ ಎಲ್ಲ ಮುಗಿಯೋವರೆಗೂ ನಾನ್ ವೆಜ್ ಮುಟ್ಟಂಗಿಲ್ಲ. ನೋಡಿ ಇವಾಗ ಒಂದು ಪ್ಲೇಟ್ಗೆ ಇಷ್ಟು ಹಾಕಿದ್ದೀನಿ. ಇವಾಗ ಬ್ಯಾಟಿಂಗ್ ಮಾಡೋದೇ. ನೀವು ಬನ್ನಿ ಫ್ರೆಂಡ್ಸ್.
ಇದಂತ.
ಸಖತ್ತಾಗಿರೋ biryani ತಿಂದಾಯ್ತು. ಇವಾಗ ಟೈಮ್ ಎಷ್ಟು ಗೊತ್ತಾ? ಹನ್ನೆರಡು ಗಂಟೆ ಆಯಿತು ನಾವು biryani ತಿಂದು ಮುಗಿಸೋ ಅಷ್ಟೊತ್ತಿಗೆ. ಸಖತ್ತಾಗಿತ್ತು. ನೀವು ಕೂಡ ಮೇಘನಾ ಫುಡ್ಡಿಂದ ಆರ್ಡ್ರ್ ಮಾಡಿ, ಸಖತ್ತಾಗಿರುತ್ತೆ biryani. ಅದ ಮೇಘನಾ ಫುಡ್ಡಲ್ಲಿ ನೀವೇನು ತಗೊಂಡ್ರು ಸೂಪರಾಗಿರುತ್ತೆ. ನಾನು ಪೆಪ್ಪರ್ ಚಿಕನ್ ತರಿಸಿದ್ದೆ. ಆಮೇಲೆ ಏನೇನು ಅದ್ರ ಹೆಸ್ರು ಗೊತ್ತಿಲ್ಲ, ತಂದೂರಿ ಚಿಕನ್ ಟಿಕ್ಕಾ biryani, ಆಮೇಲೆ ಪೆಪ್ಪರ್ ಚಿಕನ್ನು, ಮತ್ತು ಮೇಘನಾ ಅವ್ರದ್ದು ಸ್ಪೆಷಲ್ಲು ಎರಡು ಚಿಕನ್ ತಗೊಂಬಂದಿದ್ದೆ. ಚೆನ್ನಾಗಿತ್ತು. ಅವ್ರದ್ದು ಡಿಲ್ವರಿ ಕೂಡ ಚೆನ್ನಾಗಿದೆ, ಬೇಗ ಡಿಲ್ವರಿ ಕೊಡ್ತಾರೆ. ಪ್ಯಾಕೇಜಿಂಗ್ ಕೂಡ ಚೆನ್ನಾಗಿದೆ, ಸೂಪರಾಗಿದೆ. ಪ್ಯಾಕಿಂಗು, ಫುಡ್ಡು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ನೀವು ಬೇಕು ಅಂದರೆ ಆರ್ಡ್ರ್ ಮಾಡಿ ಮೇಘನಾ ಫುಡ್ಡಿಂದ. ಸ್ವಲ್ಪ ದುಡ್ಡು ಜಾಸ್ತಿ ಆದರೆ ಸೂಪರಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.